ಚೆನ್ನಕೇಶವ ಸುಂದರನಾದ ವಿಷ್ಣು ಎಂಬ ಅರ್ಥವಿದ್ದು, ಚೆನ್ನಿಗರಾಯ ಎಂಬ ಅರಸನು ಈ ದೇವಸ್ಥಾನವನ್ನು ನಿರ್ಮಿಸಿದ್ದರಿಂದ ಈ ಪಂಚಲೋಹದ ದೇವರಿಗೆ ಚೆನ್ನಕೇಶವನೆಂಬ ಹೆಸರು ಬಂತು. ಬನ್ನಿ ARJUNsounds ಕ್ಷೇತ್ರ ದರ್ಶನದೊಂದಿಗೆ ಸುಳ್ಯ ಶ್ರೀ ಚೆನ್ನಕೇಶವ ದೇವಸ್ಥಾನದೆಡೆಗೆ.
ಸುಳ್ಯ ಶ್ರೀ ಚೆನ್ನಕೇಶವ ದೇವಸ್ಥಾನ ಅನಾದಿ ಕಾಲದಲ್ಲಿ ಜೈನರು ಪ್ರತಿಷ್ಠಾಪಿಸಿ ಜೈನರದ್ದೇ ಆಳ್ವಿಕೆಯಲ್ಲಿದ್ದ ಈ ದೇವಸ್ಥಾನ ಸುಳ್ಯಪೇಟೆಯ ಸಮೀಪದಲ್ಲೇ ಇದೆ. ಋಷಿ ಪರಂಪರೆಯಿಂದ ನಿರ್ಮಿಸಲ್ಪಟ್ಟ ಈ ಚೆನ್ನಕೇಶವನ ಮೂರ್ತಿ ಈಗಿರುವ ಸ್ಥಳದಿಂದ ಸ್ವಲ್ಪ ಪೂರ್ವ ಭಾಗದಲ್ಲಿ ಇತ್ತೆಂದು, ಇಲ್ಲಿಯ ಜೈನರಸುಗಳು ಯೋಗ್ಯ ಜಾಗವನ್ನು ಆರಿಸಿ ಈ ಪ್ರದೇಶದಲ್ಲಿ ಪ್ರತಿಷ್ಠೆ ಮಾಡಿದರೆಂದು ಪ್ರತೀತಿ. ಮೂಲತಃ ಈ ಮೂರ್ತಿ ಪಂಚಲೋಹದಿಂದ ನಿರ್ಮಿಸಲಾಗಿದ್ದು ಸುಮಾರು 800 ವರ್ಷಗಳ ಇತಿಹಾಸವಿದೆ. ಚೆನ್ನಿಗರಾಯನೆಂಬ ರಾಜನು ಇದನ್ನು ಪ್ರತಿಷ್ಠಾಪಿಸಿದ್ದರಿಂದ ಆ ರಾಜನಿಗೂ ದೇವಸ್ಥಾನದ ಗೋಪುರದಲ್ಲಿ ಗುಡಿಯೊಂದನ್ನು ಕಟ್ಟಿಸಲಾಗಿದೆ. ಇದು ಉಪದೇವರಾದ ದುರ್ಗೆಯ ಗುಡಿ. ಭಕ್ತಾಭೀಷ್ಟದಾಯಕಿಯಾದ ಈ ದೇವಿಗೆ ಬರುವ ಭಕ್ತರು ಮಕ್ಕಳ ಸಮಾನ. ಇದು ಆಂಜನೇಯನ ಗುಡಿ. ಕಷ್ಟಗಳನ್ನು ಪರಿಹರಿಸಿ ಶಕ್ತಿಯನ್ನು ನೀಡುವ ಕರುಣಾಮೂರ್ತಿ. ರಕ್ತೇಶ್ವರಿ ನಾಗಬನವನ್ನು ದೇವಸ್ಥಾನದ ಸಮೀಪದಲ್ಲೇ ಕಾಣಬಹುದು. ಇವರಿಗೆ ತಂಬಿಲ ಸೇವೆ. ಇದು ಪನ್ನೆಬೀಡು ಭಗವತಿ ದೇವಸ್ಥಾನ. ರಥೋತ್ಸವದ ಮೊದಲ ದಿನ ಎಂದರೆ ವಾಲಸರಿ ಉತ್ಸವದಂದು ಮಿತ್ತೂರು ನಾಯರು ದೈವ, ಕಾನತ್ತಿಲ ದೈವ ಚೆನ್ನಕೇಶವರೊಂದಿಗೆ ಪನ್ನೆಬೀಡಿಗೆ ಬರುತ್ತಾರೆ. ಈ ವಾಲಸರಿ ಉತ್ಸವ ನಡೆಯುವ ಬಹುದೊಡ್ಡ ವಾಲಸರಿ ಗದ್ದೆಯನ್ನು ಕಾಣಬಹುದು. ಸಿಂಹಮಾಸದ ಶನಿವಾರ ಇಲ್ಲಿ ವಿಶೇಷ. ಊರ ಭಕ್ತರು ಉಪವಾಸವಿದ್ದು ಮಧ್ಯಾಹ್ನ ಇಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಇಲ್ಲಿಯ ಪ್ರತಿಷ್ಠಾ ದಿನ ಏಪ್ರಿಲ್ 26. ಇಲ್ಲಿಯ ವಾರ್ಷಿಕ ಜಾತ್ರೆ ಜನವರಿ 2ರಿಂದ 12ರವರೆಗಿನ 10 ದಿವಸಗಳಲ್ಲಿ ನಡೆಯುತ್ತದೆ.
ಚೆನ್ನಕೇಶವ ದೇವಳದಲ್ಲಿ ಎಲ್ಲ ಪಂಚಪರ್ವಗಳು ನಡೀತದೆ. ನಾಗರ ಪಂಚಮಿಯಿಂದ ಹಿಡಿದು ಪೂರ್ತಿ ಜಾತ್ರೋತ್ಸವದವರೆಗೆ. ಜಾತ್ರೋತ್ಸವ ಜನವರಿ ತಿಂಗಳ 3ನೇ ತಾರೀಕಿಗೆ ಪ್ರಾರಂಭವಾಗಿ 12ನೇ ತಾರೀಕಿನವರೆಗೆ ಇರ್ತದೆ. ಅದರಲ್ಲಿ 10, 11 ಯಾವುದಾದ್ರೂ ಒಂದು ದಿವಸ ರಥೋತ್ಸವ ಬರ್ತದೆ. ಅದಂದರೆ ನಮಗೆ ಧನುರ್ಮಾಸದ ಲೆಕ್ಕ. ಧನುರ್ಮಾಸ 18ರಂದು ನಾವು ಧ್ವಜವನ್ನು ಏರಿಸಬೇಕು. ಹಾಗೆ ಅದು ಕೆಲವು ಸಲ ಜನವರಿ 2ನೇ ತಾರೀಕಿಗೆ ಬರ್ತದೆ, ಕೆಲವು ಸಲ ಜನವರಿ 3ನೇ ತಾರೀಕಿಗೆ ಬರ್ತದೆ. ಹೀಗೆ 10 ದಿನಗಳ ಜಾತ್ರೆ ಇಲ್ಲಿ ಬಹಳ ವೈಭವೋಪೇತವಾಗಿ ನಡೀತದೆ.
ಇಲ್ಲಿಯ ಜಾತ್ರೆಗೆ 4 ಕಡೆಗಳಿಂದ ದೈವ ಭಂಡಾರಗಳು ಬರಲಿದ್ದು, ಕುಕ್ಕನ್ನೂರು ಭಂಡಾರ ದೈವಗಳ ಸಮ್ಮುಖದಲ್ಲಿ ಧ್ವಜಾರೋಹಣವಾಗುತ್ತದೆ. ನಂತರದ ದಿನಗಳಲ್ಲಿ ಕಾನತ್ತಿಲ, ಮಿತ್ತೂರು ಭಂಡಾರ ದೈವಗಳು ಬಂದು ಕೊನೆಯದಾಗಿ ಬಜಪ್ಪಿಲ ದೈವ ಭಂಡಾರದ ಸಮ್ಮುಖದಲ್ಲಿ ಧ್ವಜಾವರೋಹಣವು ನಡೆಯುತ್ತದೆ. ರಥೋತ್ಸವದಂದು ಕಲ್ಕುಡನ ಭಂಡಾರವು ಶ್ರೀ ಸನ್ನಿಧಿಗೆ ಬರಲಿದೆ.
ಬಹಳಷ್ಟು ಜನ ಬರ್ತಾರೆ ಜಾತ್ರಾ ಸಮಯದಲ್ಲಿ. ಹಾಗೂ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಜೀರ್ಣೋದ್ಧಾರ ಕಾರ್ಯಕ್ರಮ ಎಲ್ಲ ಆಗ್ತದೆ. ಈ ಬಾರಿ ಒಂದು ಬ್ರಹ್ಮರಥ, ಒಂದು ಸ್ವರ್ಣ ಇದು ರಜತ ಪಲ್ಲಕ್ಕಿ, ಮತ್ತೊಂದು ಒಳಗೆ ಎಳೆಯುವಂಥ ಅಂಗಣದಲ್ಲಿ ಎಳೆಯುವಂಥ ಪುಷ್ಪರಥ, ಇಷ್ಟು 3 ಬರುವ ಒಂದು ವ್ಯವಸ್ಥೆ ಇದೆ ಈಗಾಗಲೇ. ಇನ್ನು ಅದು ಜಾತ್ರೋತ್ಸವದ ಮೊದಲು ಬರಬೇಕು ಅಂತ ನಮ್ಮ ಅಪೇಕ್ಷೆ ಇದೆ, ಬರಬಹುದು ಅಂತ ಕಾಣ್ತದೆ ಅಂತ ಒಂದು ಇದನ್ನು ಒಬ್ಬರು ದಾನಿಗಳು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲಿಯ ತಂತ್ರಿವರ್ಯರು ಬ್ರಹ್ಮಶ್ರೀ 60 ಪದ್ಮನಾಭ ತಂತ್ರಿಯವರು.
ಇತಿಹಾಸ ಹೇಳುವುದಿದ್ರೆ ಒಂದು 600 ವರ್ಷ ಹಿಂದೆ ಇಲ್ಲಿನ ದೇವಸ್ಥಾನ 2005ರಲ್ಲಿ ಜೀರ್ಣೋದ್ಧಾರ ಆಯಿತು ಪೂರ್ತಿ. ಮೊದಲೆಲ್ಲ ಏನೇ ಇರಲಿಲ್ಲ. ಮೊದಲು ಧ್ವಜಸ್ತಂಭಕ್ಕೆ ಒಂದು ಕಂಬವನ್ನು ನಾವು ಏರಿಸಬೇಕಿತ್ತು. ಈಗೆಲ್ಲ ಧ್ವಜಸ್ತಂಭ ಎಲ್ಲ ವ್ಯವಸ್ಥೆಗಳು ಸಾಧಾರಣ ಇದೆ. ಒಂದೇ ಕೊರತೆ ಅಂದರೆ ದೇವಸ್ಥಾನದ ಒಳಗಿನ ಜಾಗದ ಕೊರತೆ ಅಷ್ಟೇ. ಜನಗಳು ತುಂಬ ಬರ್ತಾರೆ, ಜಾಗದ ಕೊರತೆ ಸ್ವಲ್ಪ ಇದೆ. ಆದರೂ ಮುಂದಿನ ಕಾಲಕ್ಕೆ ಒಳ್ಳೆಯ ರೀತಿಯಲ್ಲಿ ಜೀರ್ಣೋದ್ಧಾರ ಆಗ್ಬೋದು ಅಂತ ಕಾಣ್ತದೆ. ನಮಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ದೇವಳಕ್ಕೆ 1 ಎಕರೆ 12 ಸೆಂಟ್ಸು ಅವರ ವರ್ಗ ಜಾಗವನ್ನು, 1 ಎಕರೆ 30 ಸೆಂಟ್ಸು ಅವರ ಕಾನ ಜಾಗವನ್ನು ನಮ್ಮ ದೇವಳಕ್ಕೆ ಕೊಟ್ಟಿದ್ದಾರೆ. ಅದು ಒಂದು ನಾವು ಅವರಿಗೆ ಬಹಳ ಆಭಾರಿಯಾಗಿದ್ದೇವೆ.